ಇವತ್ತು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪಾದಕಮ ಪಾದಕಮಲಗಳಿಗೆ ಅಣೆಮಣಿದು ಈ ಒಂದು ಸಮಾರಂಭಕ್ಕೆ ಉಪಸ್ಥಿತರಾಗಿ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಹರಜರ ಗುರುಗಳ ಪಾದಕಮಲಗಳಿಗೆ ಹಣೆಮಣಿದು ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರು ಮತ್ತು ಪರಿಶ್ರಮ ಅಕಾಡೆಮಿಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ಪ್ರದೀಪ್ ಈಶ್ವರ್ ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹಿರಿಯರು ಮಾರ್ಗದರ್ಶಕರಾಗಿರುವಂತಹ ಪ್ರಧಾನ ಕಾರ್ಯದರ್ಶಿಯವರಾದಂತಹ ರವೀಂದ್ರನಾಥ್ ದೊಡ್ಡಮೇಟಿ ಅವರಲ್ಲಿ ಹಾಗೂ ಗದಗ ಜಿಲ್ಲಾ ಉಪನಿರ್ದೇಶಕರಾಗಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿರುವಂತಹ ಶ್ರೀಯುತ ರುದ್ರಪ್ಪ ಬುರುಡಿ ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಮಾನ್ ಸಂಸ್ಥೆಯ ಆಡಳಿತಾಧಿಕಾರಿಗಳಲ್ಲಿ ಹಾಗೂ ಬಿ ಒ ಅವರಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಬಹಳ ಸಂಕ್ಷಿಪ್ತವಾಗಿ ನಾನು ಹೇಳ ಬಯಸ್ತೇನೆ. ಶ್ರೀಮಠಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಹಾಲಕೆರೆಯ ಪುಟ್ಟ ಗ್ರಾಮ ಇವತ್ತು ಜಗದ್ವಿಖ್ಯಾತ ಆಗಲಿಕ್ಕೆ ಹಾಲಕೆರೆ ಅನ್ನ, ಅಕ್ಷರ ಮತ್ತು ಈ ಧಾರ್ಮಿಕ ದಾಸೋಹದ ಮೂಲಕ ಜಗತ್ತಿನಾದ್ಯಂತ ಬಹಳಷ್ಟು ಹೆಸರುವಾಸಿಯಾಗಿದೆ. ಇದಕ್ಕೆ ಒಂದು ಮುಖ್ಯ ಅತಿಥಿಗಳಿಗೆ ನಾನು ಒಂದು ಮಾತು ತಿಳಿಸ್ತೀನಿ. ಅವರು ಸಿದ್ಧಗಂಗಾ ಮಠದಲ್ಲಿ ಓದಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ಹಿಂದಿನ ಬೆತ್ತಜ್ಜವರು ಅವರು ದಾಸೋಹ ಮಾಡ್ತಾ ಇರೋದನ್ನು ನೋಡಲಿಕ್ಕೆ ಸಿದ್ಧಗಂಗಾ ಅಜ್ಜವರೇ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶ್ರೀಮಠಕ್ಕೆ ಆಗಮಿಸಿ ಹೆಂಗ ಅಕ್ಷ ಅನ್ನ ದಾಸೋಹ ಮಾಡ್ತಾರೆ ಅಂತ ನೋಡ್ಕೊಂಡು ಹೋದರು ಅಂತ ಕೇಳಿದ್ದೀನಿ. ಅಂತ ಒಂದು ಅದ್ಭುತ ಪರಂಪರೆ ನಮ್ಮ ಶ್ರೀಮಠದ್ದಿದೆ. ಶ್ರೀಮಠ ಹತ್ತೊಂಬತ್ತು ನೂರ ನಲವತ್ತ್ಮೂರರಿಂದ ಶಿಕ್ಷಣ ಕ್ಷೇತ್ರಕ್ಕೆ ಕಾಲಿಟ್ಟು ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಇಪ್ಪತ್ತೈದು ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದೆ. ಅಜ್ಜವರು ಭಿಕ್ಷೆ ಬೇಡಿ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಸಂಸ್ಥೆಯಲ್ಲಿ ಬಡ ಮಕ್ಕಳೇ ಹೆಚ್ಚಿನ ಮಟ್ಟದಲ್ಲಿ, ಗ್ರಾಮೀಣ ಮಕ್ಕಳೇ ಹೆಚ್ಚಿನ ಮಟ್ಟದಲ್ಲಿ ಓದಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಆಗಿನ ಸಂದರ್ಭದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆ ಮಾಡುವ ಅವಕಾಶ ಇದ್ರೂ ಕೂಡ ಆಗಿನ ಮುಖ್ಯಮಂತ್ರಿಗಳಾದಂಥ ಎಸ್ ನಿಜಲಿಂಗಪ್ಪನವರು ನಿಮಗೆ ವೈದ್ಯಕೀಯ ಕಾಲೇಜು ಕೊಡ್ತೀನಿ ಅಂದ್ರೆ ಬೆತ್ತಜ್ಜೋರು ನಮಗೆ ವೈದ್ಯಕೀಯ ಕಾಲೇಜು ಬೇಡ, ವೈದ್ಯಕೀಯ ಕಾಲೇಜಿನಲ್ಲಿ ಓದೋರು ಹೊರಗಡೆ ಇರುವಂಥ ವಿದ್ಯಾರ್ಥಿಗಳು ಓದ್ತಾರೆ, ನನ್ನ ಭಾಗದ ಹಳ್ಳಿ ವಿದ್ಯಾರ್ಥಿಗಳು ಓದಬೇಕು, ನನ್ನ ಕಲ್ಯಾಣ ಕರ್ನಾಟಕದ ಹುಡುಗರು ಓದಬೇಕು, ಅವ್ರ ಕಲ್ಯಾಣ ಅಂತಂದ್ರೆ ಈ ಸಮಾಜ ಕಲ್ಯಾಣ ಆಗತ್ತಂತ ಭಾವಿಸಿದ್ರು.
ಇವತ್ತು ಅದರ ಫಲ ಬರೀ ನರೇಗಲ್ ಒಂದೇ ಒಂದು ಕ್ಯಾಂಪಸ್ನಲ್ಲಿ ಸುಮಾರು ಏಳು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇರೋದನ್ನು ತಾವೆಲ್ಲ ಗಮನಿಸಿದ್ರಿ. ಕೆ ಜಿಯಿಂದ ಪಿ ಜಿವರೆಗೆ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ಮುಕ್ಕೋಟಿ ಜಪ ಮಾಡಿ ಶ್ರೀಗಳು ಹೇಗಾಗಿದ್ರು ಅಂದರೆ, ಅವರು ಪದ್ಮಾಸನ ಹಾಕಿದ್ದನ್ನು ವಾಪಸ್ ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಅವರಿಗೆ ಸೇವೆ ಮಾಡಲಿಕ್ಕೆ ಬೆಳಗಾವಿನ ನಾಲ್ಕುನೂರು ಮಠದ ಶ್ರೀಗಳು ಬಂದು ಅವರ ಕಾಲುಗಳನ್ನು ಬಿಡಿಸ್ಲಿಕ್ಕೆ ಭಾಳ ಪ್ರಯಾಸ ಪಡಬೇಕಾಗ್ತದೆ. ಪ್ರತಿನಿತ್ಯ ತಪಸ್ಸು ಮಾಡಲಿಕ್ಕೆ ಇವತ್ತು ನೀವು ನಮ್ಮ ಬಸವೇಶ್ವರ ಶಾಲೆಯ ಮುಂದಿನ ಆವರಣದ ಗದ್ದಿಗೆಯಿಂದ ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಆ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ ಆ ಗದ್ದಿಗೆ ಒಳಗನ ಅಜ್ಜವರು ಮೂರು ಕೋಟಿ ಜಪ ಮಾಡಿ ಆ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಹಾಗಾಗಿನೇ ಇವತ್ತು ಅಲ್ಲಿರುವಂಥ ಮಕ್ಕಳು ಸಚ್ಚಾರಿತ್ರವಂತರು, ಚಾರಿತ್ರ್ಯವಂತರು ಆಗಬೇಕು ಅನ್ನೋದು ಬಹಳ ದೊಡ್ಡ ಮಹದಾಶೆ ಇಟ್ಕೊಂಡು ದೊಡ್ಡ ಸಂಕಲ್ಪದೊಂದಿಗೆ ಪ್ರಾರಂಭ ಮಾಡಿರುವ ಆ ಶಿಕ್ಷಣ ಸಂಸ್ಥೆ ಇವತ್ತು ಜಗದ್ವಿಖ್ಯಾತ ಆಗಿದೆ. ಅದಕ್ಕೆಲ್ಲ ಮೂಲ ಕಾರ್ಯಕರ್ತ ಅಂದರೆ ಹಾಲಕೆರೆಯ ಶ್ರೀಮಠ ಅನ್ನೋದು ತಮ್ಮೆಲ್ಲರಿಗೂ ತಿಳಿದಿರಲಿ. ಇನ್ನು ಬಹುಮುಖ್ಯವಾಗಿ ನಾನು ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮಾನ್ಯ ಶ್ರೀ ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ನಾನು ಒಂದೆರಡು ಮಾತು ಹೇಳ ಬಯಸ್ತೀನಿ. ವಿದ್ಯಾರ್ಥಿಗಳೇ, ಮೂಲತಃ ಬ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿರುವ ಪ್ರದೀಪ್ ಈಶ್ವರ್ ಸರ್ ಅವರು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಜನಿಸಿದರು. ಅವರ ತಂದೆ ಈಶ್ವರ್, ತಾಯಿ ಮಂಜುಳಾ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳ್ಕೊಂಡು ಅವರು ತಬ್ಬಲಿಯಾದರು. ಮಕ್ಕಳೇ, ನೀವೆಲ್ಲ ಬಂದು ಕಣ್ಣೀರಿಡ್ತೀರಿ ನಮ್ಮ ಮುಂದೆ. ಇವತ್ತು ಅವರೇ ನಿಮಗೆ ಪ್ರೇರಣೆ ಆಗಿದ್ದಾರೆ. ನನಗೂ ಕೂಡ ಅವರು ಪ್ರೇರಣೆ. ಭಾಳಷ್ಟು ಸಾರಿ ಅವ್ರ ಮಾತುಗಳನ್ನು ಕೇಳಿದ್ದೀನಿ. ಅವ್ರ ಸಂಸ್ಥೆ ಕಟ್ಟಿ ಬೆಳೆಸಿದ ಪರಿಶ್ರಮ, ಅವ್ರ ಹೆಸರೇ ಇಟ್ಟಿದ್ದಾರೆ ಪರಿಶ್ರಮ ಅಂತ ಹೇಳಿ. ಆ ಪರಿಶ್ರಮ ಅಕಾಡೆಮಿಯಲ್ಲಿ ಇದುವರೆಗೂ ಕರ್ನಾಟಕದ ಯಾವ ಶಿಕ್ಷಣ ಸಂಸ್ಥೆಗಳು ಮಾಡದೇ ಇರುವಂಥ ದೊಡ್ಡ ಕೆಲಸ ಮಾಡಿದ್ದಾರೆ. ಆರು ಸಾವಿರದ ಐದುನೂರು ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಸೀಟನ್ನು ಪಡೆದುಕೊಂಡಿರುವಂಥ ಶಾಲೆ. ಅಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಓದಿ ಬಂದರು, ಸರ್ ಜೊತೆ ಮಾತಾಡಿ ಬಂದರು. ಆ ವಿದ್ಯಾರ್ಥಿಗಳು ನಿಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು, ಅವ್ರು ನನಗೆ ಬಂದು ಹೇಳ್ತಿದ್ರು, ಸರ್ ಎಮ್ ಎಲ್ ಎ ಆದಮೇಲೆ ಬರ್ತಾ ಇಲ್ಲ, ಅವ್ರು ಒಂದೊಂದು ಮಾತು ಕೇಳಿಬಿಟ್ರೆ ಮತ್ತೆ ನಮಗೆ ಓದ್ಬೇಕನ್ಸುತ್ತ ಅಂತ ಹೇಳ್ತಿದ್ರು. ಅವ್ರು ಬಂದು ಒಂದು ಅವರು ತಾವು ಅವರ ಇವರ ಸಂಸ್ಥೆ ನಡೆಸಲಿಕ್ಕೆ ಒಬ್ಬರು ಉತ್ತರ ಕನ್ನಡದವ್ರು ನೇಮಕ ಮಾಡಿದ್ದಾರೆ. ಪಾಪ ಅವರು ಭಾಳ ಚೆನ್ನಾಗೆಲ್ಲ ಮ್ಯಾನೇಜ್ ಮಾಡ್ತಾರೆ. ಅವ್ರು ಹೇಳಿದರು, ಸರ್ ಎಮ್ ಎಲ್ ಎ ಆಗೋದಕ್ಕಿಂತ ನಮ್ಮ ಸಂಸ್ಥೆಗೆ ಒಳ್ಳೆ ಒಬ್ಬ ಗೈಡ್ ಆಗಬೇಕಾಗಿತ್ತು, ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಆಗಿ ಅವ್ರು ಮಾಡಿಬಿಟ್ರೆ ಮಕ್ಕಳನ್ನೆಲ್ಲ ಪ್ರೇರಣೆ ಮಾಡಿಬಿಡ್ತಿದ್ರು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮಕ್ಕಳನ್ನ ಪ್ರೇರಣೆ ಮಾಡುವಂಥ ಶಕ್ತಿ ಪ್ರದೀಪ್ ಈಶ್ವರ್ ಸರ್ನಲ್ಲಿದೆ ಅನ್ನುವಂಥ ಮಾತು.
ಮಕ್ಕಳೇ, ಸಾವಿರಾರು ವಿದ್ಯಾರ್ಥಿಗಳು ಪ್ರತಿನಿತ್ಯ ಓದ್ತಾರೆ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆವರೆಗೂ ಓದ್ತಾ ಇದ್ದಾರೆ. ಎಷ್ಟು ಕಾಂಪಿಟೇಷನಲ್ಲಿ ಓದ್ತಾ ಇದ್ದಾರೆ ಅಂದರೆ ನೀವೆಲ್ಲ ಅದ್ಭುತವಾದಂತಹ ಆ ಒಂದು ಪರಿಸರವನ್ನು ನೀವು ಗಮನಿಸಬೇಕು. ಅದಕ್ಕೆಲ್ಲ ಮೂಲ ಕಾರಣ ಇವರು. ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂತಹ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸಿ ಅತ್ಯಂತ ಪ್ರಚಂಡ ಬಹುಮತದಿಂದ ಶಾಸಕರಾಗಿ ಆಯ್ಕೆಯಾಗಿ ಬಂದರು. ಮೂಲತಃ ಒಬ್ಬ ಜೀವಶಾಸ್ತ್ರದ ಉಪನ್ಯಾಸಕರಾಗಿ ಎಲ್ಲರಿಗೂ ಜೀವ ತುಂಬುವಂಥ ಕೆಲಸವನ್ನು ಮಾಡಿದವರು ಪ್ರದೀಪ್ ಈಶ್ವರ್ ಅವರು. ಅವರಿಗೆ ಬಯಾಲಜಿ ಬ್ರಹ್ಮ ಅಂಥೇಳಿ ಅಡ್ಡ ಹೆಸರಿದೆ. ಹಾಗಾಗಿ ಅವರು ಹೇಳ್ತಕ್ಕಂಥ ಮಾತುಗಳನ್ನು, ಅವ್ರು ತಿಳಿಸ್ತಕ್ಕಂಥ ಪ್ರತಿಯೊಂದು ಮಾತನ್ನು ನೀವೆಲ್ಲ ಕೇಳಬೇಕು ಅನ್ನೋದು ನನ್ನ ಮಹದಾಶೆ ಆಗಿತ್ತು. ಅದಕ್ಕಾಗಿ ಅವ್ರನ್ನ ನಮ್ಮ ಗಜೇಂದ್ರಗಢದಲ್ಲಿ ಅಜ್ಜೋರು ಅಕ್ಷರ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಬಹಳಷ್ಟು ನೀವೆಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಸಾರಿ ಸರ್ ಬಗ್ಗೆ ಹೇಳಿದ್ವಿ. ಆದರೆ ಅದು ನಿಮಗೆಲ್ಲ ನಿರಾಶೆ ಏನಾಯಿತು ಅಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರು ನಿಧನರಾದರು. ಹಾಗಾಗಿ ಆ ಕಾರ್ಯಕ್ರಮ ಇಲ್ಲಿಗೆ ಶಿಫ್ಟ್ ಆಯಿತು. ಅತ್ಯಂತ ದೊಡ್ಡ ವೇದಿಕೆಯಲ್ಲಿ ಅದು ಆಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಇಲ್ಲಿಗೆ ಬಂದ್ವಿ. ಸರ್ದು ಒಂದು ದೊಡ್ಡ ಗುಣ ಹೇಳ್ಬಿಡ್ತೀನಿ, ಅವ್ರನ್ನ ನಾನು ನೋಡಿಲ್ಲ, ನನ್ನ ಅವ್ರು ನೋಡಿಲ್ಲ. ಬರೀ ಫೋನ್ನಲ್ಲೇ ನಮ್ಮ ಕಾಲೇಜಿನ ಬಗ್ಗೆ ಅವ್ರಿಗೆ ತಿಳಿಸಿದ್ದೀನಿ. ಅವರಿಗೆ ಮಾತಾಡಲಿಕ್ಕೆ ಸಮಯ ಇಲ್ಲ. ನಾನು ಟೆಕ್ಸ್ಟ್ ಮಾಡಿದಾಗ ಅದನ್ನ ನೋಡಿ ಅವ್ರಿಗೆ ಸಮಯ ಸಿಕ್ಕಾಗ ನಮ್ಮ ಜೊತೆ ಮಾತಾಡ್ತಾರೆ. ಒಬ್ಬ ಎಮ್ ಎಲ್ ಎ ಆದವರು ಒಬ್ಬ ಸಾಮಾನ್ಯ ವ್ಯಕ್ತಿಯ ಮಾತನ್ನು ಕೇಳಿಸ್ಕೊಳ್ಳುವಂಥ ಸೌಜನ್ಯ ಯಾರಿಗಾದ್ರೂ ಇದ್ರೆ ಪ್ರದೀಪ್ ಈಶ್ವರ್ ಅವರಿಗಿದೆ ಅನ್ನುವಂಥ ಮಾತು. ಅವರು ಮಕ್ಕಳಿಗೆ ಕೇಳಿ, ತಂದೆ ತಾಯಿ ಕಳ್ಕೊಂಡ್ರು ಕೂಡ ತಾಯಿ ಹೆಸರಿನಲ್ಲಿ ಹತ್ತು ಆಂಬುಲೆನ್ಸನ್ನು ಉಚಿತವಾಗಿ ಕೊಟ್ಟು ಸುಮಾರು ಎರಡುನೂರ ಐವತ್ತು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಶಾಲಾ ಮಕ್ಕಳಿಗೆ ಉಚಿತ ಬಟ್ಟೆಯನ್ನು ಸ್ವಂತ ಖರ್ಚಿನಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಆಮೇಲೆ ತಮ್ಮ ಅಕಾಡೆಮಿಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೂಡ ಕೊಡುವಂಥ ಕೆಲಸವನ್ನು ಶ್ರೀಯುತರು ಮಾಡಿದ್ದಾರೆ. ಅದಕ್ಕಲ್ಲದೆ ಆ ಮತ್ತೆ ಸಮಾಜಮುಖಿಯಾಗಿ ಎಪ್ಪತ್ತೈದು ಸಾವಿರ ತಾಯಂದಿರಿಗೆ ಅರಿಶಿನ, ಕುಂಕುಮ, ಸೀರೆ ಅಂತದ್ದನ್ನೆಲ್ಲ ವಿತರಣೆ ಮಾಡಿದ್ದಾರೆ. ಕಾರಣ ಇಷ್ಟೇ, ಒಬ್ಬ ಎಮ್ ಎಲ್ ಎ ಆಗಿ ಅಲ್ಲ, ಒಬ್ಬ ಸಹನ ಒಬ್ಬ ಸಹನೆಯನ್ನು ಹೊಂದಿರುವ, ಸಹಾನುಭೂತಿಯನ್ನು ಹೊಂದಿರುವಂಥ ಒಬ್ಬ ಜನಪ್ರತಿನಿಧಿಯಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಬಹಳಷ್ಟು ಉತ್ಸುಕತೆಯಿಂದ ಅವರ ಧ್ವನಿ, ಅವರ ಶೈಲಿ, ಅವರು ಪ್ರೆಸೆಂಟೇಷನ್ ಮಾಡುವಂಥ ಶೈಲಿ ಇವತ್ತು ನಿಮ್ಮನ್ನೆಲ್ಲರನ್ನೂ ತುದಿಗಾಲ ಮೇಲೆ ನಿಲ್ಲಿಸುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಬೇಡ. ಒಬ್ಬ ಅದ್ಭುತ ವ್ಯಕ್ತಿಯನ್ನ ಅಕ್ಷರ ಎರಡು ಸಾವಿರದ ಇಪ್ಪತ್ನಾಲ್ಕು ಹೋಗಿ ಅಕ್ಷರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಆಯ್ತು ಸರ್ ಇದು. ಹಾಗಾಗಿ ಬರೀ ಎಂಟು ದಿನದಲ್ಲಿ ಎಂಥ ಬದಲಾವಣೆ, ಇಪ್ಪತ್ನಾಲ್ಕು ಹೋಗಿ ಇಪ್ಪತ್ತೈದು ಆಗ್ಬಿಡ್ತು.
ಇಪ್ಪತ್ತೈದು ಅನ್ನೋದು ಅದು ಒಳ್ಳೆಯದೇ ಶುಭ ಸಂಕೇತ ಅಂತ ನೀವೆಲ್ಲ ಭಾವಿಸಬೇಕು. ನಿಮ್ಮೆಲ್ಲರಿಗೂ ಕೂಡ ಪ್ರೇರಣಾತ್ಮಕವಾಗಿರುವಂಥ ಮಾತುಗಳನ್ನು ಶ್ರೀಯುತ ಪ್ರದೀಪ್ ಈಶ್ವರ್ ಅವರು ಮಾತಾಡಲಿದ್ದಾರೆ. ಅದನ್ನು ನೀವೆಲ್ಲ ಕೇಳಬೇಕು ಅನ್ನುವಂಥ ಮಾತನ್ನು ತಿಳಿಸ್ತಾ, ಈ ವೇದಿಕೆಯಲ್ಲಿ ಇನ್ನೋರ್ವ ಮುಖ್ಯ ಅತಿಥಿಗಳು ನಮ್ಮ ಗದಗ ಜಿಲ್ಲಾ ಉಪನಿರ್ದೇಶಕರಾಗಿರುವಂತಹ ರುದ್ರಪ್ಪ ಬುರ್ಡಿ ಸರ್, ರುದ್ರಪ್ಪ ಶಿವಪ್ಪ ಬುರ್ಡಿ ಸರ್ ಅವರು, ಹಾಂ ಸಾರಿ ರೇಣುಕಪ್ಪ ಶಿವಪ್ಪ ಬುರ್ಡಿ ಅವರು. ಮೂಲತಃ ಇವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಆಗಸ್ಟ್ ಒಂದನೇ ತಾರೀಕು ಜನಿಸಿದ್ದಾರೆ. ಇವರ.